ಉತ್ತರ ಕರ್ನಾಟಕ ಮಂದಿ ನಾವು ಹಂಗೆ ರೀ ಇವ್ರ ಹಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಮ ನಮ್ಗಟ್ಟು ಧೈರ್ಯನಿದೆ ನೀವು ಅಪ್ಕೊಲಕ್ಕಾಗೋದಿಲ್ಲರಿ ನಾವು ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅವ್ರ ಅಪ್ಪ ಜೈಲಿಗೆ ಹೋದ ಮನೆಯಾಗೇ ಸುಮ್ ಕೂತ್ಕರ ಮುಗಿದಿದೆ ಮುದಿಯ ತಾನ ನಿಮ್ಮ ಮತ್ ಭತ್ತ ಕರ್ತರು ಅಟ್ಟೆ ಪೂಜ್ಯ ತಂದಿವರು ನಮ್ಮ ಪೂಜೆ ತಂದಿವರು ಕಾಲಿಗೆ ಚಕ್ರ ಅಂತ ಹೇಳ್ತಾನೆ ವಿಜಯೇಂದ್ರ ವರ್ಸಸ್ ರಮೇಶ್ ಜಾರಕಿಹೊಳಿ ಸಖತ್ ಟಾಕ್ ಫೈಟ್ ಅಂತೂ ನಡೀತಾ ಇದೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಯತ್ನಾಳ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ ನಾನು ಯಾವಾಗ್ಲೂ ರಮೇಶ್ ಜಾರಕಿಹೊಳಿ ಪರವಾಗಿದ್ದೀನಿ ವಿಜೇಂದ್ರ ರಾಜ್ಯಾಧ್ಯಕ್ಷ ಆಗೋದಕ್ಕೆ ಲಾಯಕ್ಕಿಲ್ಲ ಅವನನ್ನ ಯಾರೂ ಒಪ್ಪಲ್ಲ ಅವನು ಕೂಡ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರು ಇನ್ನು ರಮೇಶ್ ಜಾರಕಿಹೊಳಿ ಅವರು ಮಾತನಾಡಿರೋದ್ರಲ್ಲಿ ತಪ್ಪೇನಿಲ್ಲ ನಾವು ಉತ್ತರ ಕರ್ನಾಟಕದ ಜನ ಹಿಂಗೆ ಮಾತಾಡೋದು ಸತೀಶ್ ಜಾರಕಿಹೊಳಿ ಹೇಳ್ದಾಗ ಕೂಡ ನಾನು ಒಬ್ನೇ ಹೋಗ್ತೇನೆ ಅಂತ ಹೇಳಿದ್ದೆ ನಾವ್ ಯಾರಿಗೂ ಹೆದ್ರಲ್ಲ ನಾನು ರಮೇಶ್ ಜಾರಕಿಹೊಳಿ ಪರ ಇದ್ದೀನಿ ಅಂತ ಹೇಳಿದ್ರು ಇನ್ನು ವಿಜಯೇಂದ್ರ ಮಾಡಿರೋ ತಪ್ಪಿನಿಂದಾನೇ ಯಡಿಯೂರಪ್ಪ ಜೈಲಿಗೆ ಹೋಗಿದ್ದು ಯಡಿಯೂರಪ್ಪಗೆ ಹೊರಗಡೆ ಪೂಜ್ಯ ತಂದೆ ಅಂತಾನೆ ಮನೆಯಲ್ಲಿ ಮುದಿಯ ಅಂತ ಕರೀತಾನೆ ಅವನಿಂದಲೇ ಯಡಿಯೂರಪ್ಪ ಹಾಳಾಗಿದ್ದು ಯಡಿಯೂರಪ್ಪ ಮಗನ ವ್ಯಾಮೋಹವನ್ನ ಬಿಡ್ಲಿ ಯಡಿಯೂರಪ್ಪ ಅವರಿಗೆ ಮನೆಯಲ್ಲಿ ಕಿಮ್ಮತ್ತಿಲ್ಲ ಯಡಿಯೂರಪ್ಪ ಕೂಡ ಎಷ್ಟು ಜನರಿಗೆ ಮೋಸ ಮಾಡಿಲ್ಲ ಬಿ ಶಿವಪ್ಪ ಮಲ್ಲಿಕಾರ್ಜುನಯ್ಯ ಅವರಿಗೆ ಯಡಿಯೂರಪ್ಪ ಅನ್ಯಾಯ ಮಾಡಿದ್ದಾನೆ ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕಾಗಿ ಅನೇಕರನ್ನ ಮಣ್ಣಲ್ಲಿಟ್ಟರು ಯಡಿಯೂರಪ್ಪ ಮೊಮ್ಮಕ್ಕಳ ಜೊತೆ ಆಟ ಆಡ್ತಾ ಕೂಡ್ಲಿ ಅಂತ ಸಲಹೆ ಕೊಡೋದ್ರ ಜೊತೆಗೆ ಮತ್ತೊಮ್ಮೆ ವಿಜಯೇಂದ್ರ ವಿರುದ್ಧ ಸಮರ ಸಾರಿದ್ದಾರೆ ನೋಡಿ ನಮ್ಮೆ ಜಾರಕಿಹೊಳಿ ಬಗ್ಗೆ ಹಗುರವಾಗಿ ಮಾತಾಡೋದವ್ರ ಯಾರು ಮೊದಲು ರಸ್ತೆಯಲ್ಲಿ ಅಡ್ಡಾಳ ಮಾಡ್ತೀನಿ ಅಂದವ್ ಯಾರು ಅದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನಾಯ್ತು ಯಾವಾಗಲೂ ಹೆಂಗ ನಾವು ಸವಾಲು ಹಾಕ್ತೀರಿ ಹಂಗೆ ಉತ್ತರ ಸಿಕ್ಕೇ ಸಿಗ್ತದೆ ಉತ್ತರ ಕರ್ನಾಟಕ ಮಂದಿ ನಾವು ಹಾಗೆ ರೀ ಇವ್ರ ಹೆಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹಿಂಗೆ ಮಾತಾಡೋರು ಹೌದು ಹಾಗೆ ಐತಿ ನಾವು ಗೋಖಾಕ ಹೋದಾಗ ಸದ್ಯ ಜಾರಕ್ಕೆ ಹೇಳಿದ್ ನಾನು ಒಬ್ಬನೇ ಬರ್ತೇನೆ ಅಂತೇಳಿದ್ದೆ ನಮ್ಗೆ ಅಷ್ಟು ಧೈರ್ಯ ಏನಿದೆ ಇವನು ಒಪ್ಕೊಳ್ಕಾಗೋದಲ್ರಿ ನಾವು ಯಾರ ಪ ಜೈಲಿಗೆ ಹಾಕೋದನ್ನು ಹೆಂಗೆ ಒಪ್ಕೊಳ್ತೀರಿ ಅವ್ರ ಅಪ್ಪನದೇ ಡೂಪ್ಲಿಕೇಟ್ ಸಹಿ ಮಾಡ್ಯಾರಂತೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡುಪ್ಲಿಕೇಟ್ ಅಂತ ಹೇಳೋದಂಥವ್ರು ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ ನಮ್ಮ ಪಕ್ಷ ಹಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವ್ರತನ ಮನೆಯಾಗೇ ಸುಮ್ಮ ಕುತ್ಕರೋ ಮುಗಿದಿದೆ ಮುದಿಯಾತನ ನಿಮ್ಮ ಮುಂದೆ ಮತ್ ಪತ್ರಕರ್ತರು ಸಭಾದಾಗ ಅಟ್ಟೆ ಪೂಜೆ ತಂದಿವರು ನಮ್ಮ ಪೂಜೆ ತಂದೆ ಅವರು ಕಾಲಿಗೆ ಚಕ್ರ ಕಟ್ಟೋಣ ಅಂತ ಹೇಳ್ತಾನೆ ಮನೆಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವ್ರು ಅಣ್ಣ ಆತಾರ ಹಾಂ ಒಂದು ಬೇರೆ ಐತಿ ಹೊರಗೆ ಪೂಜೆ ತಂದಿವ್ರು ಅಟ್ಟೆ ಮನೆ ಅಲ್ಲಿ ಹೊರಗೆ ಒಳಗಂತರ ಏನೂ ಕಿಮ್ಮತ್ತಿಲ್ಲ ಯಾಕಂದ್ರೆ ಅವರಪ್ಪಂದು ಎಲ್ಲ ಗುರ್ತದ್ ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ ಅವ್ರಿಗೆ ನಾನು ಸಲಹೆ ಕೊಡ್ತೀನಿ ಅವ್ರೇನು ಭಾಳ ದೊಡ್ಡವರಲ್ಲ ನಾವು ಅವ್ರು ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನೂ ಯಾವ ಬಿಡ್ರಿ ಪಕ್ಷ ಕಟ್ಟರಿ ಪಕ್ಷದ ಒಬ್ಬ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ ಪಾಪ ಬಿ ಬಿ ಶಿವಪ್ಪನವ್ರಿ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವರಂತ ಮನುಷ್ಯ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಶಿವಪ್ಪನೇ ಪಾರ್ಟಿಗೆ ಕಾರ್ ಇರಲಿಲ್ಲ ಅಧ್ವಾನಿಯವ್ರು ಅಜ್ಪೇರು ಬಂದರೆ ಆರದ್ರ ಕಾರ್ ಇವತ್ತು ಬ ಕರ್ನಾಟಕದ ಇದ್ರೆ ಅದು ಬಿ ಬಿ ಶಿವಪ್ಪ ಒಬ್ಬ ದೊಡ್ಡ ಕಾಫಿ ಎಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮಣ್ಣಾಗಿಟ್ರಿ ನೀವು ನಿಮ್ಮ ಸ್ವಾರ್ಥ ಸಲ ಅದಕ್ಕೆ ಇದನ್ನೆಲೆ ಬಿಡ್ರಿ ಅವರೇ ಆರಾಮ್ ನಿಮ್ಮ ಮೊಮ್ಮಕ್ಕಳೋ ಜೊತೆ ಆಟ ಕೂತ್ಕೊಂಡ್ರಿ ಈ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗುರ್ತಿಲ್ಲಾರದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದೊಂದೇನೋ ಕೈಯಾಗ ಆಸ್ತಿ ಐತಿ ಅದಕ್ಕೆ ನೀವು ಭಯ ಪಡ್ತೀರ ಅದು ನಿಮ್ಮ ಫ್ಯಾಮ್ಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದ್ರೆ ನಾವು ಯಾವ ಕಾಲಕ್ಕೂ ವಿಜೇಂದ್ರ ಒಪ್ಲೋಕ್ಕೆ ಸಾಧ್ಯ ಇಲ್ಲ ರಮೇಶ್ ಜಾಬ್ ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಪೋದ್ರೆ ಕೆಲವೊಂದು ಚೇಲಾಗಳು ಇರ್ತಾವೆ ಅಸ್ತಿತ್ವ ಇಲ್ಲಾರ್ದ ನನ್ನ ಮಕ್ಕಳವರೆಲ್ಲ ಅವ್ರು ಬ್ಯಾನ್ ಹತ್ತಾರ ಯಾರು ಈಗ ಹೇಳಿಕೊಂದು ಒಂದು ಎರಡು ಬಿಟ್ಟರೆ ಒಂದು ಎರಡು ಹಂದಿಗಳು ಅದಾವ ಕರ್ನಾಟಕ ಎರಡು ಬಿಟ್ಟರೆ ಯಾರು ಕೊಡ್ತಾರೆ ಕೊಡ್ತಾರನ್ರಿ ನಮ್ಮ ವಿರುದ್ಧ ಆಂ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಕ್ಕತ್ತಾರ ಎಂದ್ರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಸುದ್ದಿ ಯಾಕೆ ಇವರ ಒಂದು ಹಿಂದೇನದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳ ಭಟ್ಟರಿಗೆ ಹೆಂಗ ನಿಂದ ವಿಜಯಂದ್ರ ಇದ್ದಾನೆ ಇದು ಅರ್ಥವು ತಕ್ಷಣ ಸುನಿಲ್ ಕುಮಾರ್ ಹೆಂಗೆ ನೈತಿಕ ಹೊಣೆ ಹೊತ್ತು ರಾಜ್ ಕೊಟ್ಟನ್ ರಾಜ ಕೊಡಿ ನಾವು ಜಾರಕಿಹೊಳಿಯವರು ನಾವು ಯಾವಾಗಲೂ ಬೆಂಬಲಿಕ್ಕಿರ್ತೀವಿ ಅವರ ಕಷ್ಟ ಸುಖದಾಗ ಯಾವಾಗಲೂ ಇರ್ತೀವಿ